ಇನ್ನು ರಜತ್ನ ಎಲಿಮಿನೇಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು ಸುದೀಪ್ ಅವರು. ಸದ್ಯ ಈ ವಾರ ರಜತ್ ನಡೆದುಕೊಂಡಿರುವಂಥ ರೀತಿ ಮತ್ತು ಈ ಹಿಂದೆ ಕೂಡ ಸುದೀಪ್ ಅವರು ಎಚ್ಚರಿಕೆಯನ್ನು ಕೂಡ ಕೊಟ್ಟು ರಜತ್ಗೆ ಇನ್ನೊಂದು ಬಾರಿ ಈ ಥರ ಮಾತುಗಳು ಬೇರೆ ರೀತಿಯ ನಡೆಗಳು ಕಂಡ್ರೆ ಏನು ಹೇಳೋದಿಲ್ಲ, ನೇರವಾಗಿ ಬಿಗ್ ಬಾಸ್ ಡೋರ್ ಓಪನ್ ಆಗುತ್ತೆ ಅಂತ. ಅದರಂತೆ ಇವತ್ತು ಬಿಗ್ ಬಾಸ್ ಶುರು ಆದಂಥ ಮೊದಲನೇ ಹಂತದಲ್ಲೇ ರಜತ್ ಅವ್ರನ್ನ ಮಾತಾಡಿಸೋ ಮುಂಚೆನೇ ಡೋರ್ ಓಪನ್ ಆಗಿದೆ. ರಜತ್ ಅವರೇ, ನಾನು ಇನ್ನು ಹಿಂದೆನೇ ಕೂಡ ಹೇಳಿದ್ದೆ, ಎಚ್ಚರಿಸಿದ್ದೆ. ಹಾಗೆ ಮಾತುಗಳು ಆಗಿರ್ಬೋದು, ನೀವು ಫಿಸಿಕಲ್ ಹ್ಯಾಂಡ್ಲಿಂಗು ಎರಡೂ ಕೂಡ ಈ ವಾರ ಏನೂ ಕಡಿಮೆ ಆಗಿಲ್ಲ, ಎಲ್ಲದಕ್ಕೂ ಒಂದು ಡಬಲ್ ಜಾಸ್ತಿನೇ ಮಾಡಿದ್ದೀರಾ. ಆ ಕಾರಣಕ್ಕಾಗಿ ನಿಮಗೆ ಬಿಗ್ ಬಾಸ್ ಡೋರ್ ಈಗಾಗಲೇ ಓಪನ್ ಕೂಡ ಮಾಡಲಾಗಿದೆ. ನೀವು ಈ ಕೂಡಲೇ ನಿಮ್ಮ ಬಟ್ಟೆಗಳನ್ನು ತೆಗೆದುಕೊಂಡು ಪ್ಯಾಕ್ ಮಾಡ್ಕೊಂಡು ನೀವು ಹೊರಡ್ಬೋದು ಅಂತ ಹೇಳಿ ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಸುದೀಪ್ ಅವರು ಹಂಗೆ ಮಾತು ನಿಲ್ಲಿಸ್ತಾರೆ. ರಜತ್ ಏನೇ ಹೇಳೋಕೆ ಬಂದರೂ ಸಹ ಬಿಗ್ ಬಾಸ್ ಸುದೀಪ್ ಅವರು ಸ್ಕ್ರೀನ್ ಆಫ್ ಮಾಡಿ ಅಂತ ಕೂಡ ನೇರವಾಗಿ ಹೇಳ್ತಾರೆ. ಸ್ಕ್ರೀನ್ ಆಫ್ ಮಾಡಿದ ತಕ್ಷಣ ರಜತ್ ಅವ್ರಿಗೆ ಅರ್ಥ ಆಗುತ್ತೆ, ಅವರು ಬಟ್ಟೆ ಎತ್ಕೊಂಡು ಬರಬೇಕು ಅಂತ. ಬಟ್ಟೆ ಎತ್ಕೊಂಡು ಪ್ಯಾಕ್ ಮಾಡ್ಕೊಂಡು ಈಗ ಡೋರ್ನ ಬಳಿ ಬಂದು ನಿಂತಿದ್ದಾರೆ. ಈಗ ಡೋರ್ ಕೂಡ ಓಪನ್ ಆಗಿದೆ. ಈಗ ರಜತ್ ಅವರು ಬಿಗ್ ಬಾಸ್ನ ಪಾದಕ್ಕೆ ಏರ್ಗಿ ಅಲ್ಲಿಂದ ಈಗ ಹೊರ ಬರ್ತಿದ್ದಾರೆ ಎಂಬುದು ಈಗ ಸದ್ಯದ ಮಾಹಿತಿ ಬರ್ತದೆ. ಆಗ ನೀವೇನಂತೀರ ಇದ್ರ ಬಗ್ಗೆ?